ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ S V Seva Tech YouTube channel ನ. ನನ್ ನನ್ನ ಪ್ರಯುಕ್ತ ನಮ್ಮ ಗೃಹಲಕ್ಷ್ಮಿಯರಿಗೆ ಇವತ್ತು ನಾಗರ ಪಂಚಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ವಿಡಿಯೋದ ಬಗ್ಗೆ ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಮ್ಮ ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್, ಯಾಕೆಂದ್ರೆ ಇವತ್ತು ನಾಗರ ಪಂಚಮಿ ಸ್ಟಾರ್ಟ್ ಮಾಡಿದೆ ಮಾಡಿದ್ದೀರಾ, ಹಾಗಾಗಿ ಸರ್ಕಾರದ ವತಿಯಿಂದನೂ ಕೂಡ ಒಂದು ಗುಡ್ ನ್ಯೂಸ್ ಸ್ಟಾರ್ಟ್ ಆಗಿದೆ. ಆ, ಈ ವಿಡಿಯೋನ ಸಂಪೂರ್ಣ ನೋಡಿ. ನೀವೇನಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಯಾಕಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾವ್ ಏನೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತೆ, ನೀವು ನೋಡ್ಕೋಬಹುದು ಮಾಹಿತಿಗಳನ್ನ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಆ, ಈಗ ನಮ್ಮ ಗೃಹಲಕ್ಷ್ಮಿಯರು ಇಲ್ಲಿವರೆಗೂ ಈಗ ಎರಡ್ ಮೂರ್ ತಿಂಗಳಿಂದ ಕಾಯ್ತಾ ಇದ್ರಲ್ಲ, ನಮ್ಮ gruhalakshmi ಹಣ ಬಂತ ಬಂತ ಅಂತೇಳಿ, ಅವ್ರಿಗೊಂದು ಸಿಹಿ ಸುದ್ದಿ ಇವತ್ತು. ಹಾಗೆ ನಾಗರ ಪಂಚಮಿ ಪ್ರಯುಕ್ತನೂ ಕೂಡ ನನ್ನ ಕಡೆಯಿಂದ ನಿಮ್ಗೆ ಶುಭಾಶಯಗಳು, ನಾಗರ ಪಂಚಮಿಯ ಶುಭಾಶಯಗಳು ನಮ್ಮ ಗೃಹಲಕ್ಷ್ಮಿಯರಿಗೆ ಮತ್ತೆ ಎಲ್ಲರಿಗೂ, ನಾಡ ಕರ್ನಾಟಕದ ಜನತೆಗೆ. ನೀವು ಇಲ್ಲಿವರೆಗೂ ಕಾಯ್ತಾ ಇದ್ರಲ್ಲ, ಇವತ್ತು ನಾನು ಸರ್ಕಾರದ ವತಿಯಿಂದ ಇವತ್ತು ನಮ್ಮ ಗೃಹ ಲಕ್ಷ್ಮಿಯರಿಗೆ ಇವತ್ತು ಎರಡ್ ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆ, ಚೆಕ್ ಮಾಡ್ಕೊಳ್ಳಿ. ಆ, ಕೆಲವರಿಗೆ ಮೆಸೇಜ್ ಬಂದಿದೆ ಎರಡ್ ಸಾವಿರ ರೂಪಾಯಿದು, ಕೆಲವರಿಗೆ ಇನ್ನೂ ಮೆಸೇಜ್ ಬಂದಿಲ್ಲ. ಬಂದಿಲ್ಲ ಅಂದ್ರೂ ಹೋಗಿ ಚೆಕ್ ಮಾಡ್ಕೊಳ್ಳಿ. ಯಾರಿಗೆ ಅಮೌಂಟ್ ಬಂದಿಲ್ಲ ಅವರು ವೇಟ್ ಮಾಡಿ, ಒಂದ ಒಂದು ಅಥವಾ ಎರಡ್ ಮೂರ್ ದಿನ ವೇಟ್ ಮಾಡಿದ್ರೆ ಈ ವಾರದಲ್ಲಿ ಎಲ್ಲರಿಗೂ ಅಮೌಂಟ್ ಜಮೆ ಆಗುತ್ತೆ. ಹಾಗಾಗಿ ನಾನು ಅನ್ಕೊಂಡಿರಂಗೆ ಇವತ್ತು ಗೃಹಲಕ್ಷ್ಮಿಯರಿಗೆ ಸಿಗು ಸುದ್ದಿ ಕೂಡ, ಪಂಚಮಿ ಹಬ್ಬದ ಶುಭಾಶಯಗಳು ಕೂಡ. ಹಾಗೆ ನೀವು ನಮ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಮ್ಮ channel S V Seva Tech YouTube channel ಅನ್ನ ಆ, ನೋಡಿದ್ದಕ್ಕೆ thank you for watching.